ಲಕ್ಷ್ಮೀ ಸ್ವಯಂವರಣಮಂಗಲದೀಪಿಕಾಭಿಃ
ಲಕ್ಷ್ಮೀ ಸ್ವಯಂವರಣಮಂಗಲದೀಪಿಕಾಭಿಃ
ಸೇವಾಭಿರಂಬ ತವ ಪಾದಸರೋಜಮೂಲೆ
ಸೇವಾಭಿರಂಬ ತವ ಪಾದಸರೋಜಮೂಲೆ.
ನಾಕಾರಿ ಕಿಂ ಮನಸಿ ಭಾಗ್ಯವತಾಂ ಜನಾನಾಂ.
ಆ ಕೃತಿಗಳೆಲ್ಲ ಹೇಗಿದೆ ಅಂತಂದರೆ, ಪ್ರತಿಯೊಂದರಲ್ಲೂ ಆ ವೇದ ಪಾರಾಯಣ ಮಾಡಿದಾಗ ಯಾವ ಶಕ್ತಿ ಅವ್ರಿಗೆ ಪಡೀತಾರೋ ಅದೇ ಶಕ್ತಿ ನಾವು ಇದನ್ನು ಹೇಳ್ಕೊಂಡು ನಾವು ಪಡಿಬೋದು. ಅಂಥ ಶಕ್ತಿ ಆ ಶ್ಲೋಕದಲ್ಲೇ ಇದೆ. ಅಂದರೆ ಅದು ನಾವು ಶ್ರದ್ಧೆಯಿಂದ ಒಳ್ಳೆಯ ಮನಸ್ಸಿಂದ ನಾವು ಮಾಡಿಕೊಂಡು ಬರಬೇಕು. ಮತ್ತು ಅದಕ್ಕೆ ನಾವು ಹೋಮ ಹವನ ಎಲ್ಲ ಮಾಡುವಾಗ ಅದಕ್ಕೆ ತುಂಬ ನೇಮ ನಿಷ್ಠೆಗಳಿರುತ್ತೆ. ಆಮೇಲೆ ಕೆಲವು ಇದೆಲ್ಲ ಮಾಡುವಾಗ ಅದಕ್ಕೆ ಗುರುಗಳಿಂದ ನಮಗೆ ಉಪದೇಶ ಆಗಿರಬೇಕು.